ಈಗ ಅವ್ರಿಗೆ ಪೀಠ ಕಟ್ತೀನಿ ಅಂತ ಹೇಳ್ತಾರೆ ಇವ್ರು. ಅವಾಗ ಎಲ್ಲಿದ್ರು ಸರ್? ಈ ಮಠ ಕಟ್ಟಿಸೋರು ಸ್ವಾಮೀಜಿಯವ್ರ ಕಲ್ಲು ಹೋಗಿಸಿ ಅವ್ರು ಕಾರ್ ಚೆಕ್ ಮಾಡಿ ಕಳಿಸಿರು.
ಇದೇ
ಅವಾಗ ಅವ್ರಿಗೆ ಅರಿವಾಗಲಿಲ್ಲ ಅಂತ ನಾವು ಕೇಳಿದ್ವಿ.
ಮುಂದೆ ಅವ್ರಿಗೆ ಪ್ರಸಾದ ವ್ಯವಸ್ಥೆ, ಅವ್ರಿಗೆ ಕಾರಿಗೆ ಇದಕ್ಕೆ ಎಲ್ಲ ನಿಂತರು ಮಾಡಿದವರು ನಮ್ಮ ಹುನಗುಂದ ತಾಲೂಕಿನ ಪಂಚಮಸಾಲಿಗಳು, ಅದು ವಿಜಯಾನಂದ ಕಾಶಪ್ಪನವ್ರ ಅಭಿಮಾನಿಗಳು.
ಡಿಸೈನ್ ಇಂತ್ರ ಹಿಡಿದು ಇಲ್ಲಿದಾರ ಪುಣ್ಯಾತ್ಮರು.
ಅವ್ರು ಪಾರ್ ಮಾಡ್ಕೊಂಡು ಪೊಲೀಸ್ ಪ್ರೊಟೆಕ್ಷನ್ ಸಂಘಕ್ಕೆ ಬಂದಿದ್ವಿ. ಈಗ ಅವ್ರಿಗೆ ಪೀಠ ಕಟ್ತೀನಿ ಅಂತ ಹೇಳ್ತಾರೆ ಇವ್ರು. ಅವಾಗ ಎಲ್ಲಿದ್ರು ಸರ್? ಇಲ್ಲೇ ನರಗುಂದದಲ್ಲೇ
ಇದೇ ಮಹದಾಯಿ ಹೋರಾಟದಾಗ ಇದೇ ಸ್ವಾಮಿಗಳು ಮಹದಾಯಿ ಹೋರಾಟದಾಗ ಪಾಲ್ಗೊಂಡಾಗ ಇದೇ ಸಿ ಸಿ ಪಾಟೀಲ್ ನಮ್ಮ ಸ್ವಾಮಿಗಳಿಗೆ ಕಲ್ಲು ಹೊಡೆಸ್ತಾರ.
ಸ್ಟೇಜ್ ಬಿಟ್ಟು
ಇವ್ರು ಸಾಕ್ಷಿ ಅದಾರ, ಇವ್ರ ಕಾರ್ನ್ಯಾಗ ಅದಾರ, ಸ್ವಾಮಿಗಳ ಕಾರ್ನ್ಯಾಗ.
ಕಾರ್ ಚೆಕಪ್ ಮಾಡಿಸಿದ್ರು ಸರ್. ಕಾರ್ ಅಲ್ಲೇ ಬಿಟ್ಟು ಬಂದೀವಿ ನಾವು, ಮತ್ತೊಂದು ಕಾರ್ನಲ್ಲಿ ಪೊಲೀಸ್
ಸ್ಟೇಜ್ ಬಿಟ್ಟು ತಳಗಿಳಿಸ್ತಾರೆ ಸರ ಒತ್ತಾಯಪೂರ್ವಕವಾಗಿ.
ನೀನು ಅದಿ
ಹಾಂ,
ಈಗ ಸಮಾಜ ಮುಖಂಡರಾಗಿ ಸಿ ಸಿ ಪಾಟೀಲ್ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ? ಇಲ್ಲೇ ಇನ್ನೊಂದು ಜಾಗ ತಗೊಂಡು ಮಠ ಕಟ್ಟಿಸ್ತೀನಿ ಅಂತ ಹೇಳ್ತಾರ.
ಸರ,
ಅವ್ರು ಕಟ್ಟಿಸ್ತೀವಿ ಅಂತಾರೆ ಇನ್ನೊಂದು,
ಹೇಳ್ರಿ.
ಅವ್ರು ಇನ್ನೊಂದು ಮಠ ಕಟ್ಟಿಸ್ತೀವಿ ಅಂತಾರ. ಈ ಮಠ ಕಟ್ಟಿಸೋರು ಸ್ವಾಮೀಜಿಯವ್ರ ಕಲ್ಲು ಹೋಗಿಸಿ ಅವ್ರು ಕಾರ್ ಚೆಕಪ್ ಮಾಡಿ ಕಳಿಸಿರು. ಅವಾಗ ಅವ್ರಿಗೆ ಅರಿವಾಗಲಿಲ್ಲ ಅಂತ ನಾವು ಕೇಳ್ತೀವಿ ಸರ್.
2008ರ ನಮ್ಮ ಪೀಠ ಆತ್ರಿ.
ತಾಲೂಕ್ನಾಗ ಇನ್ನೊಂದು ಮಠ ಕಟ್ಟಕ್ಕೆ ನಾವು.
ಪೀಠ ಆಗಿನ ತಕ್ಷಣ ಸ್ವಾಮಿಗಳನ್ನ ಜೋಪಾನ ಮಾಡಿದವರು ಕಾಶಪ್ಪನವ್ರ ಮನೆತನದವ್ರು.
ಮತ್ತು
ಅವ್ರು ತೆಗಿಬಾರ್ದು.
ಅವರಿಗೆ ಪ್ರಸಾದಕ್ಕೆ ಸಹ ತೊಂದರೆ ಬಂದತ್ನಾಗ ಇದೇ ಜಿ ಜಿ ಪಾಲ್ರಿಗೆ ಹೇಳಿ ಇವರು ತಮ್ಮ ಉಚಿತ ಪ್ರಸಾದ ನಿಲಯದೊಳಗೆ ಅವ್ರಿಗೊಂದು ರೂಮ್ ಕೊಡ್ತಾರೆ.
ರೂಮ್ ಕೊಟ್ರು ಸರ್.
ರೂಮ್ನ್ಯಾಗ ಅವ್ರಿಗೆ ಇರೋ ವ್ಯವಸ್ಥೆ ಮಾಡ್ತಾರೆ. ಮುಂದೆ ಅವ್ರಿಗೆ ಪ್ರಸಾದ ವ್ಯವಸ್ಥೆ, ಅವ್ರಿಗೆ ಕಾರಿಗೆ ಇದಕ್ಕೆ ಎಲ್ಲ ನಿಂತರು ಮಾಡಿದವರು ನಮ್ಮ ಹುನಗುಂದ ತಾಲೂಕಿನ ಪಂಚಮಸಾಲಿಗಳು, ಅದು ವಿಜಯಾನಂದ ಕಾಶಪ್ಪನವ್ರ ಅಭಿಮಾನಿಗಳು.
ಡಿಸೈನ್ ಇಂತ್ರ ಹಿಡಿದು ಇಲ್ಲಿದಾರ ಪುಣ್ಯಾತ್ಮರು.
ಇಂಥವನ್ನೆಲ್ಲ ಈ ಸ್ವಾಮಿಗಳನ್ನ ಜೋಪಾನ ಮಾಡಿ ಇಷ್ಟು ದೊಡ್ಡವ್ರು ಮಾಡಿಂದ ಈಗ ಬಂದವ್ರ 2000 ಇಸ್ವಿ ಒಳಗೆ ಇವ್ರು ಬರ್ತಾರೆ, ಯಾರು ಯತ್ನಾಳ್ ಅವ್ರು ಬರ್ತಾರ, ಮುಂದೆ ಸಿ ಸಿ ಪಾಟೀಲ್ ಈಗ ಬರ್ತಾರ, ನಿರಾಣಿ ಅವ್ರು ಬರ್ತಾರೆ. ಅವಾಗ ಪೀಠ ಆದ ಹೊತ್ನ್ಯಾಗ ಇಂಥ ಏನು ಗಣ್ಯಮಾನ್ಯರು ಏನು ಅನ್ಸ್ಕೊಂಡಾರ, ಪ್ರಭಾವಿಗಳು ಅನ್ಸ್ಕೊಂಡವ್ರು ಪೀಠ ಎಲ್ಲೈತೆ ಅನ್ನೋದ ಗೊತ್ತಿದ್ದಿಲ್ಲ, ಸ್ವಾಮಿಗಳು ಯಾರು ಅನ್ನೋದ ಗೊತ್ತಿದ್ದಿಲ್ಲ ಇವ್ರಿಗೆ.
ಇದೇ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು 2008ರಾಗ ನಾವು ಪೀಠ ಮಾಡೋತ್ನ್ಯಾಗ ಈ ಸ್ವಾಮಿಗಳ ಪೀಠದ ಗುರುಗಳು ಮಾಡ್ತೀನಿ ಅಂದ್ರ ಯಾವನ ಮುರ್ತುಜೆ ಖಾದ್ರಿನ ಮಾಡಕತ್ತಾರ ಇವರು ಅಂತ ಹೇಳಿದ್ರು ಅವರು.
ನಾವು ಒಪ್ಪೋದಿಲ್ಲ.
ಹಾಂ,
ನಾವು ಒಪ್ಪಾಗಿಲ್ಲ ಅಂತ ಹೇಳ್ಯಾರ.
ನಮ್ಮ ಸಮಾಜದವರು ಅಲ್ಲಿ ಅಂತ ಹೇಳ್ಯಾರ
ಇದೇ ಗುರುಗಳು ಒಪ್ಪಾಗಿಲ್ಲ ಅಂತ ಹೇಳ್ಯಾರ, ಮುರ್ತುಜೆ ಖಾದ್ರಿ ಅಂತ ಹೇಳ್ಯಾರ ಇವ್ರಿಗೆ.
ಅಲ್ರಿ, ನಮ್ಮ ಸಮಾಜದವರು ಅಲ್ಲಂದಾರ ಸ್ವಾಮಿಗಳಿಗೆ.
ಇದೇನು ಜನ ಮರಳು, ಜಾತಕ ಮರಳು, ಆ ಶಂಭೋಲಿಂಗ ಅಂದಂಗಿಲ್ಲ.
ಹೂವಿನ ಹಡಗಲೇ ಹಾಂ ಸರ್.